ಹೇಳ್ತಾ ಇದೆ. ಈಗ ಈ ನಮ್ಮಲ್ಲಿ ಮುದುಡಿನಲ್ಲೊಂದು ಡೆಂಗ್ಯೂ ಬಂದು ಸತ್ತೋತಲ್ಲ ಮಗು.
ಸುಪ್ರೀತಾ.
ಅಲ್ಲ, ನೀವು ಸರಿಯಾಗಿ ಟ್ರೀಟ್ಮೆಂಟ್ ಮಾಡಿಲ್ವಲ್ಲಪ್ಪ ನೀವು.
ಅಣ್ಣ, ಇಲ್ಲಿಂದ ನಮ್ಮ ಹಾಸ್ಪಿಟಲ್ ಎಲ್ಲ ಡೆತ್ ಆಗಿರೋದು,
ಏ ನಮ್ಮ ಆ ಡೆತ್ ಆಗೋದಲ್ಲ, ನೀವು ಎಷ್ಟು ದಿವಸ ಇತ್ತು, ಎಷ್ಟು ದಿವಸ ಇತ್ತು ನಿಮ್ಮ ಹಾಸ್ಪಿಟಲ್ಲಿ?
3 ದಿವಸ ಆಯ್ತು ಅಣ್ಣ.
3 ದಿವಸದಲ್ಲಿ ಏನು ನೀವೊಂದು ಮೆಡಿಕಲ್ ಇದ್ರ ಟೆಸ್ಟ್ ಮಾಡಿಲ್ಲ, ಬ್ಲಡ್ ಟೆಸ್ಟ್ ಮಾಡಿಲ್ಲ, ಸರಿಯಾದ ರೀತಿ ಟ್ರೀಟ್ಮೆಂಟ್ ಮಾಡಿಲ್ಲ. ಬರೀ ಇವು ಗ್ರಾಜುಯೇಟ್ಸ್ ಇವರು
ಪೋಸ್ಟ್ ಗ್ರಾಜುಯೇಟ್ಸ್.
ಅವ್ರು ಮಾತ್ರ ಬಂದು ನೋಡಿರೋದು.
ಅದೇ ಅಣ್ಣ, ಇಲ್ಲಿ
ಇನ್ಯಾರು ನೀವು ಡಾಕ್ಟ್ರೇ ಬಂದು ನೋಡಿಲ್ಲ ಅಲ್ಲಿ. ಅವ್ರು ಹೇಳ್ತಾ ಇಲ್ವ, ಕರೆಕ್ಟಾಗಿ ಹೇಳ್ತಾ ಇದ್ದಾರಲ್ಲ. ಹಾಂ, ಇಷ್ಟೊಂದು ನೀವು ಡೆಂಗ್ಯೂನ ಇಷ್ಟೊಂದು ನಿರ್ಲಕ್ಷ್ಯತೆಯಿಂದ ನೋಡಿರಿ ಅಂತ ಹಾಸ್ಪಿಟ್ಲ್ ನಡೆಸ್ತಾ ನೀವು.
ಅಣ್ಣ, ಅದಕ್ಕೆ
ಸರ್, ಮಿಷಿನ್ ಹಾಳಾಗಿದೆ ಅಂದ್ರೆ ಹಾಸ್ಪಿಟ್ಲ್
ಅಣ್ಣ, ಮೇನ್ ಓದನ್ಸೋಡು ಮಕ್ಕಳು ಡಾಕ್ಟರ್ ನೋಡೋದು ಮಾಡೋದು ಅಣ್ಣ.
ಅಲ್ಲ, ಯಾವನಾರ ನೋಡ್ಲಿ, ಮಕ್ಕಳ ಡಾಕ್ಟ್ರ ನೋಡ್ಲಿ, ಯಾವನಾರ ನೋಡಲ್ರಿ. ಅಲ್ಲಿ ನಮ್ಮದು ಮಿಷ ಇದು ಇಂಥ ಡೆಂಗ್ಯೂ ನಡೀತಾ ಇರೋಂಥ ಸಂದರ್ಭದಲ್ಲಿ ನೀವು ಟೆಸ್ಟಿಂಗ್ ಮಿಷಿನ್ಸ್ಗಳು ಸರಿಯಿಲ್ಲ, ಕೆಟ್ಟೋಗ್ಯವೆ ಅಂತ ಹೇಳ್ತೀರಂತ ನಾಚಿಕೆ ಆಗಲ್ವೇನ್ರಿ?
ಹೌದಣ್ಣ, ಅದೇ ಈಗ ಅದೇ ಡೈರೆಕ್ಟರ್ ಬೆಳಿಗ್ಗೆ ಬಂದೆ ಡಿಸ್ಕಸ್ ಮಾಡ್ಕೊಂಡು
ಡೈರೆಕ್ಟ್ರಲ್ಲ, ಈಗ ನಾನು ಹೇಳ್ತೀನಿ ತಡ್ರಿ, ಇದು ಹೊಣೆಗಾರ ನೀವು, ನಿಮ್ಮನ್ನ ಹೊಣೆಗಾರರು ಮಾಡ್ಬೇಕಾಗತ್ತೆ ಈಗ ಆಸ್ಪತ್ರೆ.
ಸೀರಿಯಸ್ ಇಶ್ಯೂ ಮಾಡ್ಬೋದು ಅಣ್ಣ, ಇಶ್ಯೂ ಮಾಡ್ಬೋದು ಅಣ್ಣ.
ಯಾರವರು ಮಕ್ಕಳ ಡಾಕ್ಟ್ರ್ ಯಾರು?
ಮನು ಪ್ರಕಾಶ್ ಅಂತ HOD.
ಅವನು ಯಾರು? ಅವ್ನ ನಂಬ, ಅವ್ನು ನನಗೆ ಮಾತಾಡ್ಸಿ ನಾನು ಈ ನಂಬರ್.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಮೇಡಮ್.